Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ. ಆತ್ಮಕ್ಕೂ ಶರೀರಕ್ಕೂ ನಂಟು ಬೆರೆಸುವುದೇ ಈ ಮನಸ್ಸು. ಎರಡು ವಸ್ತುಗಳನ್ನು ಗಟ್ಟಿಯಾಗಿ ಜೋಡಿಸುವ ಅಂಟು ಇದ್ದಂತೆ ಈ ಮನಸ್ಸು. ಮನಸ್ಸೇ ಎಲ್ಲ ಬಂಧನಗಳಿಗೆ ಮೂಲ. ಈ ಮನಸ್ಸನ್ನೇ ಇಲ್ಲವಾಗಿಸಿದರೆ ದೇಹಕ್ಕೆ ಇನ್ನೆಲ್ಲಿಯ ಅಸ್ತಿತ್ವ? ಮತ್ತೆ ಜನನ ಮರಣಗಳಾದರೂ ಏಕೆ? ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಗೋತ್ರ ಎಂದರೇನು? ನಾವೆಲ್ಲದಕ್ಕೂ ಗೋತ್ರ ಅಂತ ಕೇಳ್ತೀವಿ, ಹುಟ್ಟಿಗೂ ಕೇಳ್ತೀವಿ, ಸಾವಕ್ಕೂ ಇರುತ್ತೆ, ಮದುವೆ ಆಗೋಕ್ಕೂ ಇರುತ್ತೆ, ಎಲ್ಲ ಇದಕ್ಕೂ ಗೋತ್ರ ಬೇಕು ಅಂತೀವಿ. ಯಾಕೆ? ಜನರ ಹುಟ್ಟಿಗೂ ಹಾಗೂ ಗೋತ್ರಕ್ಕೂ ಏನಾದರೂ ಸಂಬಂಧ ಇದೆಯಾ? ಗೋತ್ರವನ್ನು ಹೇಗೆ ನಿರ್ಧರಿಸ್ಬೋದು ಅಂತ ನಾವು ತಿಳ್ಕೊಳ್ಳೋಣ. ಗೋತ್ರ ಅಂದರೆ ಇಂದಿನ ಯುಗದ ಜೆನಿ ಮ್ಯಾಪಿಂಗ್. ನೀವು ಪೂಜೆಗೆ ಕುಳಿತಾಗಲೆಲ್ಲ ದೇವಸ್ಥಾನದ ಪೂಜಾರಿಗಳು ನಿಮ್ಮ ಗೋತ್ರ ದೇವಸ್ಥಾನದಲ್ಲಾಗಲಿ ಎಲ್ಲ ಕಡೆಯೂ ಪುರೋಹಿತರುಗಳು ಇವರು ನಿಮ್ಮಿಂದ ಕೇಳ್ತಾರೆ. ಯಾಕೆ ಗೋತ್ರ ಜೆನೆಟಿಕ್ಸ್? ಇಂದಿನ ವಿಜ್ಞಾನವು ಇಂದು ಜನಪ್ರಿಯವಾಗಿ ಜೆನಿನ್ ಮ್ಯಾಪಿಂಗ್ ಎಂದು ಜೆನಿ ಮ್ಯಾಪಿಂಗ್ ಎಂದು ಕರೆಯಲ್ಪಡುತ್ತದೆ. ಗೋತ್ರ ವ್ಯವಸ್ಥೆ ಎಂದರೇನು? ಗೋತ್ರ ಪದ್ಧತಿ ನಮಗೆ ಯಾಕೆ ಬೇಕು? ಮದುವೆಗಳನ್ನು ನಿರ್ಧರಿಸಲು ಒಬ್ಬರ ಗೋತ್ರ ಜ್ಞಾನವನ್ನು ನಾವು ಏಕೆ ಮುಖ್ಯವೆಂದು ಪರಿಗಣಿಸ್ತೇವೆ? ತಂದೆಯ ಗೋತ್ರವನ್ನು ಪುತ್ರರು ಮಾತ್ರ ಏಕೆ ಒತ್ತಿಕೊಳ್ಳಬೇಕು? ಹೆಣ್ಣು ಮಕ್ಕಳು ಯಾಕೆ ಬರಬಾರ್ದು? ಮದುವೆ ಆಗಿಬಿಟ್ರೆ ಹೋದರೆ ಅವ್ರಿಗೆ ಗೋತ್ರ ಅವ್ರ ಮನೆಯದು ಅವ್ರ ಗಂಡನ ಕಡೆದು ಬಂದ್ಬಿಡುತ್ತೆ. ಮಗಳ ಮದುವೆಯ ನಂತರ ಅವುಗಳ ಗೋತ್ರ ಹೇಗೆ ಏಕೆ ಬದಲಾಗುತ್ತದೆ? ತರ್ಕ ಯಾಕೆ ಇದಕ್ಕೆ? ಶಾಸ್ತ್ರವಾಗಿ ಇದು ನಾವು ಅನುಸರಿಸುವ ಅದ್ಭುತ ಮತ್ತು ಪ್ರಾಚೀನ ಜೆನೆಟಿಕ್ ವಿಜ್ಞಾನವಾಗಿದೆ. ನಮ್ಮ ಶ್ರೇಷ್ಠ ಗೋತ್ರ ವ್ಯವಸ್ಥೆಗಳು ಇಂದಿನ ಜೆನೆಟಿಕ್ಸ್ ವಿಜ್ಞಾನವನ್ನು ಆಗಿದೆ. ಗೋತ್ರ ಎಂಬ ಪದವು ಎರಡು ಸಂಸ್ಕೃತ ಪದಗಳಾದ ಗು ಅರ್ಥ ಅಂದರೆ ಹಸು ಮತ್ತು ತ್ರ ಶೆಡ್ನಿಂದ ರೂಪುಗೊಂಡಿದೆ. ಗೋತ್ರ ಎಂದರೆ ಗೋಶಾಲೆ. ಗೋತ್ರ ಒಂದು ನಿರ್ದಿಷ್ಟ ಪುರುಷ ಅಂಶವನ್ನು ರಕ್ಷಿಸುವ ಗೋಶಾಲೆಯಂತೆ. ಎಂಟು ಮಹಾನ್ ವೃಕ್ಷ ಮಹಾನ್ ಋಷಿಗಳು ಸಪ್ತ ಭಾರದ್ವಾಜ ಋಷಿ ವಂಶಸ್ಥರು ಎಂದು ಪರಿಗಣಿಸುವ ಮೂಲಕ ನಾವು ನಮ್ಮ ಪುರುಷ ವಂಶ ಗೋತ್ರವನ್ನು ಗುರುತಿಸುತ್ತೇವೆ. ಉಳಿದೆಲ್ಲ ಗೋತ್ರಗಳು ಇವುಗಳಿಂದಲೇ ವಿ ವಿಕಾಸವಾದವು. ಅಂಗೀರಸ ಗೋತ್ರವು ಮೊಟ್ಟ ಮೊದಲನೇದಾದ ನಂತರ ಭಾರದ್ವಾಜ, ಹೀಗೆ ಎಂಟು ಋಷಿ ಋಷಿಗಳು ವಂಶ ಪರಂಪರೆ. ಸಪ್ತ ಋಷಿಗಳು ಅಂಗೀರಸ, ಅತ್ರಿ, ವಸಿಷ್ಠ, ಪುಲಹ, ಪುಲಸ್ತ್ಯ, ಕ್ರತು, ಅಗಸ್ತ್ಯ, ಭಾರದ್ವಾಜ. ಜೈವಿಕವಾಗಿ ಮಾನವ ದೇಹವು ಇಪ್ಪತ್ತ್ಮೂರು ಜೋಡಿ ವರ್ಣತಂತುಗಳನ್ನು ಹೊಂದಿದೆ. ಒಂದು ತಂದೆ ಮತ್ತು ತಾಯಿಯಿಂದ. ಈ ಇಪ್ಪತ್ತ್ಮೂರು ಜೋಡಿಗಳಲ್ಲಿ ಲೈಂಗಿಕ ವರ್ಣತಂತುಗಳಲ್ಲಿ ಎಂಬ ಒಂದು ಜೋಡಿ ಇರುತ್ತದೆ. ಇದು ವ್ಯಕ್ತಿಯ ಲಿಂಗವನ್ನು ನಿರ್ಧಾರ ಮಾಡುತ್ತೆ. ಗಂಡಾಗತ್ತಾ ಹೆಣ್ಣಾಗತ್ತಾ ಮಗು ತಂದೆ ತಾಯಿ ಕೂಡಿದಾಗ ಹೆಣ್ಣಾಗತ್ತಾ ಗಂಡಾಗತ್ತಾ ಅಂತ ಗೊತ್ತಾಗುತ್ತೆ. ಗರ್ಭಧಾರಣೆಯ ಸಮಯದಲ್ಲಿ ಫಲಿತಾಂಶದ ಕೋಶವು ಎಕ್ಸ್ ಎಕ್ಸ್ ಕ್ರೋಮೋಸೋಮ್ ಆಗಿದ್ದರೆ ಆಗ ಮಗು ಹೆಣ್ಣು ಮಗುವಾಗಿರುತ್ತದೆ. ಇದು ಎಕ್ಸ್ ವೈ ಆಗಿದ್ದರೆ ಅದು ಹುಡುಗನಾಗುತ್ತಾನೆ. ಎಕ್ಸ್ ವೈನಲ್ಲಿ ಎಕ್ಸ್ ತಾಯಿಯಿಂದ ಮತ್ತು ವೈ ತಂದೆಯಿಂದ ಬರುತ್ತೆ. ಎಕ್ಸ್ ವೈನಲ್ಲಿ ಎಕ್ಸ್ ತಾಯಿಯಿಂದ ಬರುತ್ತೆ, ವೈ ತಂದೆಯಿಂದ ಬರುತ್ತೆ. ಇದರಲ್ಲಿ ವೈ ವಿಶಿಷ್ಟವಾಗಿದೆ ಮತ್ತು ಅದು ಬೆರೆಯುವುದಿಲ್ಲ ಬೆರೆಯುವುದಿಲ್ಲ. ಆದ್ದರಿಂದ ಎಕ್ಸ್ ವೈನಲ್ಲಿ ಎಕ್ಸ್ ವೈ ಎಕ್ಸ್ ಅನ್ನು ನಿಗ್ರಹಿಸುತ್ತದೆ ಮತ್ತು ಮಗ ವೈ ತರ್ಣ ವರ್ಣತಂತುಗಳನ್ನು ಪಡೆಯುತ್ತಾನೆ. ಪುರುಷ ವಂಶಾವಳಿಯ ನಡುವೆ ಮಾತ್ರ ಹಾದು ಹೋಗುವ ಏಕೈಕ ವರ್ಣತಂತು ವೈ ತಂದೆಯ ಮಗುವಿಗಿನ ಮಗನಿಗೆ ಮತ್ತು ಮೊಮ್ಮಗನಿಗೆ. ಮಹಿಳೆಯರು ಎಂದಿಗೂ ವೈ ಕ್ರೋಮೋಸೋಮ್ ಅನ್ನು ಪಡೆಯುವುದಿಲ್ಲ. ಆದ್ದರಿಂದ ವೈ ಕ್ರೋಮೋಸೋಮ್ ಜೆನೆಟಿಕ್ಸ್ನಲ್ಲಿ ವಂಶಾವಳಿಯನ್ನು ಗುರುತಿಸುವ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತದೆ. ಮಹಿಳೆಯರು ಎಂದಿಗೂ ವೈ ಕ್ರೋಮೋಸೋಮ್ ಅನ್ನು ಪಡೆಯುವುದಿಲ್ಲವಾದ್ದರಿಂದ ಮಹಿಳೆಯ ಗೋತ್ರವು ಅವಳ ಪತಿ ಎಂದು ಹೇಳಲಾಗುತ್ತದೆ ಮತ್ತು ಆದ್ದರಿಂದ ಅವಳು ಮದುವೆಯಾದ ನಂತರ ಬದಲಾಗುತ್ತದೆ. ಅವು ಎಂಟು ಋಷಿಗಳಿಂದ ಎಂಟು ವಿಭಿನ್ನ ವೈ ವರ್ಣತಂತುಗಳಾಗಿವೆ. ನಾವು ಒಂದೇ ಗೋತ್ರದವರಾಗಿದ್ದರೆ ನಾವು ಅದೇ ಮೂಲ ಪೂರ್ವಜರೆಂದು ಅದಕ್ಕೆ ಅರ್ಥ ಮಾಡ್ಕೊತೀವಿ. ಒಂದೇ ಗೋತ್ರ ವೈ ಕ್ರೋಮೋಸೋಮ್ಗಳು ಕ್ರಾಸ್ ಓವರ್ ಹೊಂದಿರುವ ಕಾರಣ ಒಂದೇ ಗೋತ್ರದ ನಡುವಿನ ವಿವಾಹಗಳು ಅನುವಂಶಿಕ ಅಸ್ವ ಅಸ್ವಸ್ಥತೆಗಳನ್ನು ಉಂಟುಮಾಡುವ ಅಪಾಯವನ್ನು ಹೆಚ್ಚಿಸುತ್ತದೆ ಮತ್ತು ಇದು ದೋಷಯುಕ್ತ ಕೋಶವನ್ನು ಸಕ್ರಿಯಗೊಳಿಸುತ್ತದೆ. ಅದಕ್ಕೇನೆ ಒಂದೇ ಗೋತ್ರದವರು ಮದುವೆ ಆಗಬೇಡಿ ಅಂತ ಹೇಳೋದು, ಗೊತ್ತಾಯ್ತಾ? ಒಂದೇ ಒಂದು ಬ್ಲಡ್ಡು, ಒಂದೇ ಬ್ಲಡ್ ಆಗಬಾರ್ದು ಅಂತ ಹೇಳ್ತಾರಲ್ಲ ಹಾಗೆ. ಇನ್ನು ಮುಂದುವರೆ ಇದು ಪುರುಷರ ಸೃಷ್ಟಿಗೆ ನಿರ್ಣಾಯಕವಾದ ವೈ ಕ್ರೋಮೋಸೋಮ್ಗೆ ಗಾತ್ರ ಮತ್ತು ಶಕ್ತಿಯನ್ನು ಕಡಿಮೆ ಮಾಡುತ್ತದೆ. ಈ ಜಗತ್ತಿನಲ್ಲಿ ಯಾವುದೇ ವೈ ಕ್ರೋಮೋಸೋಮ್ ಇಲ್ಲದಿದ್ದರೆ ಅದು ಗಂಡು ನಾಶವಾಗಲು ಕಾರಣವಾಗುತ್ತದೆ. ಅನುವಂಶಿಕ ಅಸ್ವಸ್ಥೆ ಅಸ್ವಸ್ಥತೆಗಳನ್ನು ತಪ್ಪಿಸಲು ಮತ್ತು ವೈ ಕ್ರೋಮೋಸೋಮ್ ಮತ್ತು ರಕ್ಷಿಸಲು ಪ್ರಯತ್ನಿಸಲು ಗೋತ್ರ ವ್ಯವಸ್ಥೆಯು ನಮ್ಮ ಮಹಾನ್ ಮಹರ್ಷಿಗಳು ರೂಪಿಸಿದ ಪ್ರಾಚೀನ ವಿಧಾನವಾಗಿದೆ. ನಮ್ಮ ಮಹರ್ಷಿಗಳಿಂದ ಅದ್ಭುತ ಜೈವಿಕ ವಿಜ್ಞಾನ ಮತ್ತು ಪರಂಪರೆಯ ನಿರ್ಮಿತವಾಗಿದೆ, ಶ್ರೇಷ್ಠವಾದುದು. ನಮ್ಮ ಋಷಿಗಳು ಜೀನ್ ಮ್ಯಾಪಿಂಗ್ ಅನ್ನು ಸಾವಿರಾರು ವರ್ಷಗಳ ಹಿಂದೆಯೇ ವಿಂಗಡಿಸಿದ್ದಾರೆ. ನಮ್ಮ ಸನಾತನ ಧರ್ಮದ ಪೂರ್ವಜರ ಬಗ್ಗೆ ಹೆಮ್ಮೆ ಪಡೋಣ. ಅವರು ನಮಗಿಂತ ಹೆಚ್ಚು ಗೊತ್ತಾಯ್ತಾ ತಿಳಿದಿದ್ರು, ಗೊತ್ತಾಯ್ತಾ? ನಮಗೇನು ಏನಂತೀವಿ, ಏನು ಗೊತ್ತಿತ್ತು ಅವ್ರಿಗೆ, ಎಲ್ಲ ಮೂಢನಂಬಿಕೆ ಅಂತೀವಿ. ಆದರೆ ಅವರು ಎಲ್ಲ ತಿಳ್ಕೊಂಡಿದ್ರು. ಒಟ್ಟಾಗಿ ಹೇಳಬೇಕೆಂದರೆ ಅಂದಿನ ಕಾಲದಲ್ಲಿ ಕೂಡ ಒಂದೇ ಮಾರ್ಗದಲ್ಲಿ ಕೂಡುವಿಕೆಯಿಂದ ಹುಟ್ಟುವ ಸಂತಾನ ಯೋಗ್ಯ ಸಂತಾನವಾಗಿದೆ, ಹಲವಾರು ದೋಷಗಳಿಂದ ಕೂಡಿರುತ್ತದೆ ಎಂದು ನಮ್ಮ ಪೂರ್ವಜರು ಕಂಡು ಹಿಡಿದಿದ್ದರಿಂದ ಈ ಜೀನ್ ಮ್ಯಾಪಿಂಗನ್ನು ಮಾಡಿ ಗೋತ್ರಗಳಾಗಿ ವಿಂಗಡಿಸಿ ಮುಂದೆ ಯಾರೋ ಯಾರೂ ಒಂದೇ ಗೋತ್ರದವರು ಮದುವೆ ಮಾಡಿಕೊಳ್ಳಬಾರದು ಎಂದು ನಿಯಮಗಳನ್ನು ಸೃಷ್ಟಿಸಿದ ಕಾರಣ ನಮ್ಮ ಸನಾತನ ಪರಂಪರೆ ಇಂದು ಇಷ್ಟು ಚೆನ್ನಾಗಿ ಇದೆ. ನಮ್ಮ ಋಷಿಮುನಿಗಳು ಬರೆದ ಭಾಳಷ್ಟು ಗ್ರಂಥಗಳು ಏನಾಗಿದೆ, ಬೇರೆ ದೇಶಗಳಿಗೆ, ಇಂಗ್ಲೆಂಡ್ಗೆಲ್ಲ ಬೇರೆ ಐರೋಪ್ಯ ದೇಶಗಳಿಗೆ ಎಲ್ಲ ಗ್ರಂಥಗಳು ಸೇರಿಬಿಟ್ಟು ಅವರು ಹೇಳಿದ್ರು ಅಂತ ಕೇಳ್ತೀವಿ, ವಿಜ್ಞಾನಿಗಳು ಹೇಳಿದ್ರು ಅಂತ ಕೇಳ್ತೀವಿ. ಆದರೆ ನಮ್ಮ ಹಿರಿಯವರು ಹೇಳಿದ್ದನ್ನು ನಾವು ಕೇಳಲ್ಲ. ಆದ್ದರಿಂದ ಅದನ್ನು ನಾವು ನಾವೇನು ಹೇಳ್ತೀವಿ, ಓ ಏನೋ ಹೇಳ್ತಾರೆ ಹೇಳ್ತಾರೆ ಅಂತೀವಿ. ಅಲ್ಲ, ನಮ್ಮ ಹಿಂದೋರೆಲ್ಲ ಹೇಳಿರೋದನ್ನೇ, ಇದು ದೊಡ್ಡೋರು ಹೇಳಿರೋದನ್ನೇ ಅವ್ರು ಹೇಳಿರೋದನ್ನು ಪುಸ್ತಕದಲ್ಲಿ ಬರೆದು ಕೊಟ್ಟು ಅವರೆಲ್ಲ ತೊಗೊಂಡೋದ್ರು, ಅವ್ರು ಹೇಳಿದ್ರು, ನಾವಿವಾಗ ಕೇಳ್ತಿದ್ವಿ ಅವ್ರ ಮಾತನ್ನ. ಅಂದರೆ ನಮ್ಮ ಮನೆಯ ಮನೆ ಮದ್ದು ಮದ್ದಲ್ಲ ಅಂತಾರಲ್ಲ, ಹಾಗೆ ನಮ್ಮ ಮನೆಯವ್ರು ಹೇಳಿದ್ದನ್ನು ಕೇಳಲ್ಲ, ಈ ನಮ್ಮ ಹಿಂದೋರು ಹಿರಿಯೋರು ಹೇಳಿದ್ದನ್ನು ಯಾವಾಗಲೂ ನಾವು ಕೇಳಿದ್ರೆ ಒಳ್ಳೆಯದು. ನಿಜವಾಗ್ಲೂ ಹೋದರೂ ಒಳ್ಳೆಯದನ್ನು ಮಾಡಿದರೆ ಅದನ್ನು ಮುಂದುವರಿಸ್ಕೊಂಡು ನಾವು ಹೋಗೋಣ. ಇವತ್ತು ನಾವು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ತೈದನೇ ಮಂಗಳವಾರ, ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಆಷಾಢ ಮಾಸ, ಗ್ರೀಷ್ಮ ಋತು, ಕೃಷ್ಣಪಕ್ಷ, ತಿಥಿ ಪಂಚಮಿ, ರಾತ್ರಿ ಹತ್ತು ಗಂಟೆ ನಾಲ್ಕು ನಿಮಿಷ, ನಕ್ಷತ್ರ ಶತಭಿಷ, ಬೆಳಿಗ್ಗೆ ಆರು ಗಂಟೆ ಐವತ್ತೆಂಟು ನಿಮಿಷ, ಮಳೆ ಪುನರ್ವಸು ಮೂರನೇ ಪಾದ, ರಾಹುಕಾಲ ಮೂರು ನಲವತ್ತರಿಂದ ಐದು ಹದಿನಾರು, ಗುಳಿಕ ಕಾಲ ಹನ್ನೆರಡು ಇಪ್ಪತ್ತೆಂಟರಿಂದ ಎರಡು ಗಂಟೆ ನಾಲ್ಕು ನಿಮಿಷ, ಯಮಗಂಟೆಗಳ ಒಂಬತ್ತು ಹದಿನಾರರಿಂದ ಹತ್ತು ಐವತ್ತೆರಡು ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿರೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.